ನಾನ್ ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ? ಯಾಕೆ ಗೋಪಾಲಯ್ಯ, ಬಂಗಾರದಂತ ಮಗಳನ್ ಕಳ್ಕೊಂಡು ನಿನಗ್ ನೋವಾಗಿಲ್ವೇ? ಸುಮ್ಮ ಆಲದ ಮರದಂಗಿದ್ಲಲ್ಲ ನಿನ್ನಕ್ಕ, ಅವಳ ಕಳ್ಕೊಂಡು ನಿನಗ್ ನೋವಾಗಿಲ್ವೇ? ಸಹನಾ, ಯಾವಾಗ್ಲೂ ಬೆಂಬಲವಾಗಿ ನಿಲ್ತಿದ್ಲಲ್ಲ ನಿನ್ ತಂಗಿ, ಅವಳನ್ನ ಕಳ್ಕೊಂಡು ನಿನಗ್ ನೋವಾಗಿಲ್ವೇ? ನಿಮ್ಮೆಲ್ರಿಗೂ ನೋವಾಗ್ತೈತೆ ಅಂದ್ರೆ ನನಗೂ ನೋವಾಗ್ತೈತೆ. ನಿಮ್ಮೆಲ್ಲರಿಗೂ ಅಳು ಬರ್ತೈತೆ ಅಂದ್ರೆ ನನಗೂ ಅಳು ಬರ್ತೈತೆ. ನಾನು ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ ಪುಟ್ಟಕ್ಕ? ಸುಮಾ, ಸುಮಾ, ನಮ್ಮ ಅಕ್ಕ ಅವಾಗವಾಗ ನಂಗೆ ಫೋನ್ ಮಾಡ್ತಿರ್ತಾಳೆ ಅಂತ ಹೇಳ್ದಲ್ಲವ, ನನಗೂ ಫೋನ್ ಮಾಡ್ತಾಳೆ. ಸನ, ಸನ, ನನ್ನ ಮೆಸ್ಸು ಶುರುವಾದಾಗ ನನ್ನ ತಂಗಿ ಇದ್ದಿದ್ರೆ ಸಂದ ಕಿತ್ತಿತ್ತು ಅಂತ ಹೇಳ್ದಲ್ಲವ. ಎಲ್ಲಿ ಒಂದ್ಕಿತ್ತ ಅವಳನ್ನ ಕರ್ಸವ, ಒಂದೇ ಒಂದ್ಕಿತ್ತ ಅವಳನ್ನ ಕರ್ಸವ. ಪುಟ್ಟಕ್ಕ, ಪುಟ್ಟಕ್ಕ, ಇನ್ನೇ ಸ್ವಲ್ಪ ದಿನದಾಗೆ ನನ್ನ ಮಗಳು ವಾಪಸ್ ಬರ್ತಾಳೆ ಅಂತ ಹೇಳ್ದಲ್ಲ, ಯಾವಾಗ ಬರ್ತಾಳೆ ಪುಟ್ಟಕ್ಕ ನನ್ನ ಸೊಸೆ? ಯಾವಾಗ ಬರ್ತಾಳೆ ಏಳು ಪುಟ್ಟಕ್ಕ? ಗೋಪಾಲಯ್ಯ, ಗೋಪಾಲಯ್ಯ, ನನ್ನ ಸೊಸೆ ಇಲ್ಲ, ನನ್ನ ಕೈಲಿರಕ್ಕಾಗಕ್ಕಿಲ್ಲ. ನಡಿ, ಅವಳೆಲ್ಲಿದ್ದಾಳು ಹುಡಿಕೊಂಡು ಹೋಗಿ ಅವಳನ್ನ ವಾಪಸ್ ಕರ್ಕೊಂಬರೋಣ ನಡಿ ಗೋಪಾಲಯ್ಯ.
ಅಮ್ಮೋರೆ.
ಹೇ ಹುಡುಗಿ, ಅವತ್ತು ಇವನು ನೋಡ್ದೆ ನೀನು? ನಿನ್ಗೇನು ಬೇಕಾದ್ರೂ ಕೇಳಿ, ನಾನು ನಿಮ್ಗೆ ತಂದ್ಕೊಡ್ತೀನಿ ಅಂತ ಹೇಳ್ದೆ ತಾನೆ. ಹೇಳು ತಾನೆ. ನನ್ನ ಸೊಸೆ, ನನ್ನ ಸೊಸೆ ಕರ್ಕ, ಸೊಸೆ ಕರ್ಕೊಂಬಂದ್ಬಿಡವ. ಪುಟ್ಟಕ್ಕ, ಏಳು ಪುಟ್ಟಕ್ಕ.
ರೈಟ್, ಓಕೆ. ಚೆನ್ನಾಗಿತ್ತು. ರಾಜ.